ಇದೀಗ ಆ ಎಲ್ಲವನ್ನು ಮುಗಿಸ್ಕೊಂಡ ನಂತರ ನಾವು ಬ್ಲ್ಯಾಕ್ ಪ್ಲಟೂನ್ಸ್ ನ ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ Srikanth V M junior under officer Kristu Jayanti N C C band ನ ಮೂಲಕ ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಈ ಸಂಯಮವನ್ನ, ಶಿಸ್ತನ್ನ ಕಲಿಬೇಕು ಅಂತ ಹೇಳಿದಾಗ ಇಂಥದೆಲ್ಲವನ್ನು ಕೂಡ ನಾವು ನೋಡ್ತಾ ಹೋದ್ರೆ ನಮಗೆ ಗೊತ್ತಾಗತ್ತೆ. ವಿಶೇಷವಾದಂತಹ ಬ್ಯಾಂಡ್ ಸೆಟ್ ವಾದನದ ಮೂಲಕ ಗೌರವ ಸೂಚಿಸ್ತಾ ಇದ್ದಾರೆ. ಅಂಡ್ ಇದೀಗ ಮುಂದಿನ ಬ್ಯಾಂಡ್ ಪ್ಲಾಟೂನ್ಸ್ ಆರುಷಿ ಪೊಲೀಸ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿಯರನ್ನ ನಾವಿಲ್ಲಿ ಗಮನಿಸಬಹುದು. ಹಲವು ವಾದ್ಯಗಳನ್ನ ನುಡಿಸೋ ಮೂಲಕ ಈ ದೇಶಕ್ಕೆ ಗೌರವ ಸೂಚಿಸುವಂತದನ್ನ, ರಾಜ್ಯಪಾಲರಿಗೆ ಗೌರವವನ್ನ ನೀಡುವಂತದನ್ನ ಇಲ್ಲಿ ನೀಡಲಾಗ್ತಾ ಇದೆ. ಗಮನಿಸ್ತಾ ಇದೀವಿ ಪೊಲೀಸ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿ ಬಳಗವನ್ನ. ಶಾಲಾ ಹಂತಗಳಿಂದಲೇ ಈ ರೀತಿಯ ಶಿಸ್ತು ಸಂಯಮವನ್ನ ತಿಳಿದಾಗ ಸಮಾಜಕ್ಕೆ ಒಬ್ಬ ಒಳ್ಳೆ ಪ್ರಜೆಯಾಗಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಆ ಹಿನ್ನೆಲೆಯಲ್ಲಿ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸೋದು ಕೂಡ ಅಷ್ಟೇ ವಿಶೇಷ ಅನ್ಸುತ್ತೆ. ಇನ್ನು ನಾವೀಗ ನೋಡ್ತಾ ಇದ್ದೀವಿ ಪ್ರೆಸಿಡೆನ್ಸಿ ಶಾಲೆ ನಂದಿನಿ ಬಡಾವಣೆಯ ವಿದ್ಯಾರ್ಥಿ ಬಳಗವನ್ನ ಯಶಸ್ವಿ ಪಾಟೀಲ್ ಅವರ ಮುಂದಾಳತ್ವದಲ್ಲಿ. ಶಾಲೆಯ ಮಕ್ಕಳಲ್ಲಿ ನಮಗೆ ಶಿಸ್ತು ಬರಬೇಕು ಅಥವಾ ಅವರಿಗೆ ದೇಶದ ಬಗ್ಗೆ ಅಭಿಮಾನ ಹೆಚ್ಚಾಗಬೇಕು ಅಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ಗಮನಿಸಿದಾಗ ನಮಗೆ ಗೊತ್ತಾಗತ್ತೆ. Presidency school Nandini layout ಎಲ್ಲರೂ ಕೂಡ ದೇಶದ ಅಭಿಮಾನವನ್ನ ಬಿಂಬಿಸುವಂತ ಗೀತೆಗಳನ್ನು ನುಡಿಸ್ತಾರೆ. ಇದೀಗ ಎಂ ಗಣೇಶನ್ ಸುಬೇದಾರ್ ಅವರು ಆರ್ಮಿ ತಂಡದ ಮೂಲಕ ತಮ್ಮದೇ ಆದಂತ ವೈಖರಿಯಲ್ಲಿ ಶಿಸ್ತುಬದ್ಧವಾದಂತ ನಡಿಗೆ ವಾದನದ ಮೂಲಕ ರಾಜ್ಯಪಾಲರಿಗೆ ಗೌರವವನ್ನ ಸೂಚಿಸ್ತಾ ಇದೆ. ಸುಬೇದಾರ್ ಎಂ ಗಣೇಶನ್ ಆರ್ಮಿ ವಿಭಾಗದಿಂದ ಈ ಗೌರವ ಸೂಚಿಸಲಾಗ್ತಾ ಇದೆ. ಇಲ್ಲಿ B S F S P ಗರನಂ ಹಾಗೆ ಇಂಗ್ಲಿಷ್ ಬ್ಯಾಂಡ್ ಮಂಜುನಾಥ್ ಶಿವಕುಮಾರ್ ಹಾಗೆ ಸಿ ಆರ್ ಆಂಟನಿ ಸುವರ್ ಹಾಗೆ K S R P S Gopinath. ಅಂದ್ರೆ ಒಟ್ಟು ಇವರಿಷ್ಟೂ ಜನ ಸೇರಿದ ಒಂದು ಅದ್ಭುತವಾದಂತ ಬ್ಯಾಂಡ್ ಪ್ಲಟೂನ್ ಅನ್ನ ಸಾದರಪಡಿಸಲಾಗ್ತಾ ಇದೆ. ನಾವೆಲ್ಲರೂ ಕೂಡ ಅಭಿಮಾನ ಪಡೋಣ. ನಮ್ಮ ರಾಷ್ಟ್ರದ ಧ್ವಜ ಹಾರಾಡ್ತಾ ಇರೋದನ್ನ ಗಮನಿಸಿದ್ರೆ ನಮ್ಮ ಸ್ವತಂತ್ರ ಭಾರತಕ್ಕೆ ಒಂದು ಕಡೆ ಸ್ವತಂತ್ರ, ಇನ್ನೊಂದು ಕಡೆ ಸಂವಿಧಾನವನ್ನ ಬರೆದಂತ ಆ ಕ್ಷಣ ಅದು ಜಾರಿಗೆ ಬಂದಾಗ ಗಣರಾಜ್ಯೋತ್ಸವವಾಗಿ ಅದನ್ನ ಆಚರಿಸೋದಕ್ಕೆ ಶುರುವಾಗ್ತಾ ಇದೀವಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.